ಇಲ್ಲ ಅನ್ನುವಂಥದ್ದು ಇಲ್ಲೇ ತೋರಿಸ್ಕೊಡ್ತಾ
ಇಲ್ಲ ಇಲ್ಲ, ಒಗ್ಗಟ್ಟಲ್ಲ. ಮೊದಲನೇದಾಗಿ ಯಾರ ಕರೆದು ನಾನು ಹೋಗ್ತೀನಿ, ನನಗೆ ಯುಗೋ ಇಲ್ಲ, ನಾನು ಅಭಿಮಾನಿ, ನಾಟ್ ಅಧ್ಯಕ್ಷ.
ಅಲ್ಲ ಸರ್, ಹೋಗುತ್ತೆ ಅಷ್ಟೇ.
ನಾನು ಅವರಿಂದ ಅಪೇಕ್ಷೆ ಪಡೋದು ನನ್ನ ಪ್ರೀತಿ, ಅವರಿಂದ ಪ್ರೀತಿ ಎಕ್ಸ್ಪೆಕ್ಟೇಷನ್ ಮಾಡಿದೆ. ಇವರು ಸಂಘಗಳು ಅವ್ರ ಸಂಘ ನನಗಿಲ್ಲ, ಯಾರು ಬಂದರೂ ಒಂದೇ. ನನಗೆ ದಾಖಲೆ ಕೇಳಿದ್ದು ನಿಜ. ನಾನು ಶ್ರೀನಿವಾಸ್ ಕೇಳಿದ್ದೆ, ಅವ್ರನ್ನ ಪೂಜೆ ವೀರಪತ್ರ ಶ್ರೀನಿವಾಸ್ ಕೇಳಿದೆ. ಪಾಪ ಅವರೇನು ಬಿಸಿ ಇದ್ದರು, ಯಾವುದೋ ಒತ್ತಡದ ಕೊಟ್ಟಿಲ್ಲ ಅಷ್ಟೇ. ಅವ್ರು ನೆನ್ನೆ ಕ ನೆನ್ನೆ ಪ್ರೆಸ್ ಮೀಟ್ ಅಂತ ನನ್ನ ನನ್ನ ನಿನ್ನೆ ನನಗೆ ಶ್ರೀನಿವಾಸ್ ಕೇಳಿದ್ರು. ಹನ್ನೊಂದು ಕಾಲ್ಗೆ ನನಗೆ ಕಾರ್ತಿಕ್ ಬಂದು ಮನೆಗೆ ಹೋದ್ಮೇಲೆ ಹನ್ನೆರಡು ಮುಕ್ಕಾಲು ಗಂಟೆ ಮಾತಾಡ್ಮೇಲೆ ಒಂದು ಕಾಲು ಒಂದು ಒಂದೂವರೆ ಎರಡು ಗಂಟೆಗೆ ಶ್ರೀನಿವಾಸ್ ಮಾಡಿದ್ರು. ಸರ್ ಸ್ಟುಡಿಯೋ ಬಗ್ಗೆ ಈ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಕಳಿಸ್ತಿಲ್ಲ ಶ್ರೀನಿವಾಸ್ ಅಂದೆ. ಸರ್ ಕೊಡ್ತೀನಿ ಸರ್, ಇವತ್ತು ನಾಳೆ ಕಳಿಸ್ತೀನಿ. ಸರಿ ಸರ್, ಏನು ನೀವು ಮಾತಾಡಿದ್ರು? ಹೌದು, ಕಾರ್ತಿಕ್ ಹತ್ರ ಮಾತಾಡಿದೆ. ಹೌದಾ ಸರ್? ಹೌದು, ಕಾರ್ತಿಕ್ ಹತ್ರ ಮಾತಾಡಿದೆ. ಹತ್ತು ಎಷ್ಟೊತ್ತು ಬಂದರು ಸರ್? ಹಿಂಗೆ ಬಂದರು, ಫೋನಲ್ಲಿ ಇಪ್ಪತ್ತು ನಿಮಿಷ ಮಾತಾಡಿದೆ ಅಂದೆ. ಆಮೇಲೆ ಹೇಳಿದೆ ಫೋನ್ ಇಲ್ಲ, ಮನೆಗೆ ಬಂದಿದ್ದರು, ಒಂದು ಮುಕ್ಕಾಲು ಅವ್ರು ಮಾತಾಡೋದು ನಾವು ಹೇಳಿದೆ. ಕಾರ್ತಿಕ್ ಹೇಳಿದೆ, ನೀನು ಈ ಥರ ಮಾಡಿದ್ದಿಲ್ಲ ಜನವರಿ, ಯಾಕಪ್ಪ ನೀನು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಯಾರು ಪಾರ್ಟಿ ಮಾಡಿಲ್ಲ? ಪ್ರತಿಯೊಬ್ಬರು ಗೊತ್ತು. ಅವನು ಹೇಳ್ದ, ಎಲ್ಲರಿಗೂ ಗೊತ್ತು ಅಂದ. ನಾನು ಯಾರು ನಂಬಲಿ, ಇವ್ರು ನೋಡೋಣ ಗೊತ್ತಿಲ್ಲ ಅಂತಾರೆ, ಅವ್ರು ಇರೋ ಒಂದು ನಿಮಿಷ, ಅವ್ರು ಗೊತ್ತಿಲ್ಲ ಅಂತಾರೆ. ಆಮೇಲೆ ಅವ್ನು ಸುಳ್ಳು ಹೇಳಿದ್ರು, ನಾವು ನಿಜ ಹೇಳಿದ್ ನಾವು ಭಗವಂತ ಒಬ್ಬ ಗೊತ್ತು ಅಂದರೆ ತಪ್ಪಿಸ್ಕೊಳ್ಳೋಕೆ ಅವ್ರು ಹೇಳಿರ್ಬೋದು. ಅದು ನಾವೀಗ ಬೇಡ, ಕಾನೂನಲ್ಲಿ ನ್ಯಾಯ ಸಿಗುತ್ತೆ. ನಿಧಾನ ಇಷ್ಟು ದಿನ ಹದಿನಾರು ವರ್ಷ ಕಾಯ್ತಾರೆ, ಯಾವ ಕಾರಣಕ್ಕೂ ಜಾಗ ಬಿಡೋ ಪ್ರಮೇಯ ಇಲ್ಲ. ನಾನು ಇವತ್ತು ಕಾರ್ತಿಕ್ ಮನವಿ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ. ಅವನ ಪಾಪ ಒಳ್ಳೆ ಮಾತು ಹೇಳ್ದ, ನನ್ನ ದುಡ್ಡು ಆದರೆ ಮಾತಾಡಲ್ಲ ಅಂತ. ಬೇಡಪ್ಪ, ನಾನು ಖುಷಿಯಿಂದ ಒಂದು ರೂಪಾಯಿ ಕೊಡ್ತೀನೋ, ಕೋಟಿ ಕೊಡ್ತೀನೋ, ಒಂದೂವರೆ ಕೋಟಿ ಕೊಟ್ಟು ನನ್ನ ಹೃದಯ ಪೂರ್ವಕ ಕೊಡ್ತೀನಿ, ಕೊಡ್ಬೋದು ಕೊಡ್ತೀನಿ. ನನ್ನ ಹಿಂದೆ ತುಂಬ ಜನ ಇದ್ದಾರೆ, ಮಾತಾಡಿ ಮಂಜೂರೇ, ಮುಂದಿರ್ರಿ ಮುಂದಿರ್ರಿ. ಯಾಕೆ ಮುಂದೋದಾಗ ಅಂದರೆ ಎಲ್ಲ ಹಿಂಗೆಲ್ಲ ಇರ್ತಾರೆ, ನಾನು ಅದಕ್ಕೂ ಅಲ್ಲ. ಈ ನೋವು ಡೆಮಾಲಿಷ್ ಆದಾಗ ನಂಗೆ ತುಂಬ ನೋವು. ಅದರಿಂದ ನಾನು ನಾ ಕಾನೂನು ಮುಂದೆ ಕಾನೂನು ಹೋರಾಡ್ತಾರೆ ಮುಂದಿರ್ತೀನಿ, ಕಾರ್ತಿಕ್ ಅದು ಮಾತಾಡ್ತೀನಿ, ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ನಿಜವಾದ ಸರ್ಕಾರ ಸ್ಪಂದಿಸಿದೆ, ಎಲ್ಲರೂ ಮಾಡಿದರೆ ಇದೊಂದು ಹತ್ತು ಗುಂಟೆ ಜಾಗಕ್ಕೂ ದಯವಿಟ್ಟು ಮಾಡಿಸ್ಕೊಡ್ಲಿ ಅಂತ ನಾನು ಹೇಳ್ತೆ. ಯಾಕಂದರೆ ಸರ್ಕಾರ ಒಂದು ಕೊಟ್ಟು ಕೊಟ್ಟು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕೊಡಬಾರ್ದು ಅಂತ ಏನೋ ಅಂತ ಕೆಲವರು ಹೇಳ್ತಾರೆ. ಬೇಡ, ನೀವು ಫ್ರೀ ಕೊಡೋದು ಬೇಡ, ಅದಕ್ಕೆ ನಾವು ಚಾರ್ಜ್ ತೊಗೊಳ್ಳಿ ಫ್ರೀ. ಯಾಕಂದರೆ ಫ್ರೀ ಕೇಳಿ ನಾವು ತಪ್ಪಾಗ್ಬಿಡ್ತೀವಿ. ಅದರಿಂದ ನಮ್ಮ ಸಂಘ ಸಂಸ್ಥೆಗಳು ಬೇರೆಯವರಷ್ಟೇ, ದಯವಿಟ್ಟು ಅನಿರುದ್ಧ ಬಗ್ಗೆ ಆಗಲಿ, ಈ ಸಂಘ ಬಗ್ಗೆ ಆ ಸಂಘ ಎಲ್ಲ ಒಂದೇ, ಒಬ್ಬರೇ ಕಾನೂನು ಮಾಡಬೇಕು. ಪ್ರತಿಯೊಬ್ಬರು ಐ ಹತ್ತು ಜನಕ್ಕೆ ಒಂದು ಸಾವಿರ ಜನ ಸೇರಿದ್ರೆ ಒಳ್ಳೇದಾಗುತ್ತೆ, ರಿಸಲ್ಟ್ ಬರುತ್ತೆ. ಇವಾಗ ಏನು ಸುದೀಪ್ ಅವ್ರ ನೇತೃತ್ವದ ಅದೇ ಒಂದು ನೇತೃತ್ವದಲ್ಲಿ ನಾನು ಒಂದ್ಸತಿ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವ್ರ ಜೊತೆಲಿ ನಮ್ಮ ಲಾಯರು, ಅವರು ಲಾಯರ್ ಇಟ್ಟಿರೋ ಕೇಳ್ತೀನಿ. ನಮ್ಮ ಮನೆ ಕೇಳ್ತೀನಿ, ನಿಮ್ಮ ಲಾಯರ್ ಕೊಡಿ, ಮೀಟ್ ಮಾಡ್ತೀನಿ ಅಂದೆ. ಅವ್ರು ನಂಗೆ ಸ್ವಲ್ಪ ಸ್ವಲ್ಪ ಬಿಸಿ ಇದ್ದರೆ ಶ್ರೀನಿವಾಸ್ ಕೊಟ್ಟಿಲ್ಲ. ಆದರೆ ನಾನು ಅವರಷ್ಟು ವಿದ್ಯಾವಂತ ಅಲ್ಲ, ಬುದ್ಧಿವಂತ ಅಲ್ಲ, ನಾನು ದಡ್ಡ ಉಂಬ, ನನಗೆ ನಾಲೆಡ್ಜ್ ಕಡಿಮೆ, ನಾನು ಓದಿಲ್ಲ. ನಾನು ಓದಿಲ್ದಿರೋ ನಾನು ಆಮೇಲೆ ನಾನೇನೋ ಮಾತಾಡಿ ತಪ್ಪು ಸಿಕ್ಕಾಕೊಂಡ್ಬಿಡ್ತಾರೆ. ನಮ್ಮ ಶ್ರೀನಿವಾಸರು ಕ್ಲಾಸ್ ಸ್ವಲ್ಪ ಸಾಹಿತಿಗಳು, ಬುದ್ಧಿವಂತರು, ಮಂಜಣ್ಣವ್ರು ಹಂಗೆ ಹೇಳಿದ್ರು ಹಂಗೆ ಹೇಳಿ ಶಾಲೆಯಲ್ಲಿ ಹೇಳ್ತಾರೆ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಹಿಂದೆ ಮುಂದೆ ಮಾತಾಡೋ ವ್ಯಕ್ತಿ ಇಲ್ಲ, ಇನ್ನೊಂದನ್ನು ಎಕ್ಸ್ಪೆಕ್ಟೇಷನ್ ಮಾಡೋ ವ್ಯಕ್ತಿ ಇಲ್ಲ. ಕೆ ಮಂಜು ಒಂದೇ, ವಿಷ್ಣು ಅಭಿಮಾನಿ, ನಾಟ್ ಪ್ರೊಡ್ಯೂ ಪ್ರೊಡ್ಯೂಸರ್ ಬೇರೆ, ವಿಷ್ಣು ಅಭಿಮಾನಿ. ನನಗೆ ಒಂದೇ ಒಂದು ಆಸೆ, ಇದು ಆ ಸ್ಮಾರಕ ಆದಮೇಲೆ ಅಲ್ಲಿ ಒಂದು ಸಮಿ ಕಮಿಟಿ ಮಾಡಿ ಅಲ್ಲಿ ವರ್ಷಕ್ಕೊಂದು ಸತಿ ಒಂದು ಅವಾರ್ಡ್ ಫಂಕ್ಷನ್ ಮಾಡೋಕೆ ನನ್ನ ಆಸೆ. ಒಂದು ಐವತ್ತು ಲಕ್ಷ ಖರ್ಚಾಗುತ್ತೆ ವರ್ಷಕ್ಕೆ, ಅದು ನಮ್ಮ ಕೈಯಿಂದ ಹಾಕೊಂಡು ಮಾಡ್ಕೊಳ್ಳೋದು ಒಂದು ನನ್ನ ಮೈಂಡಲ್ಲಿದೆ. ಆಗ ಗಂಟ ಬೇಡ ಅಂತೇಳಿ ಅದನ್ನು ಮಾಡ್ತೀವಿ. ಕೂಡಲೇ ಇದನ್ನು ಯಾವ ಕಾರಣಕ್ಕೂ ಬಿಡ್ದಂಗೆ ಮಾಡ್ತೀವಿ. ಮನೆಯವರಾಗಲಿ, ವಿಷ್ಣು ಸೇನಾಗಲಿ, ಶ್ರೀನಿವಾಸ ಎಲ್ಲ ಒಂದೇ. ದಯವಿಟ್ಟು ಯಾರೆಲ್ಲ ಭೇದ ಭಾವ ಬೇಡ ಅಂತ ಹೇಳ್ತೀವಿ. ಇವತ್ತು ಮನವಿ ಮಾಡ್ತೀವಿ. ಪ್ರತಿಯೊಬ್ಬ ಅಭಿಮಾನಿಗಳು ತಾಳ್ಮೆಯಿಂದ ಇದ್ದು ಇದನ್ನು ಸಹಕರಿಸಿ ನಿಮ್ಮೆಲ್ಲರ ಪ್ರೀತಿ ಒಂದ್ಸಾರಿ.